ಫ್ಯಾಮಿಲಿ ಒಟ್ಟಿಗೆ ತುಂಬಾನೇ ಸೂಪರ್ ಆಗಿ ಸಮಯವನ್ನ ಕಳೀತಾ ಇದ್ದಾರೆ ನೇಹ ಅವರು. ಸೊ ನೇಹ ರಾಮಕೃಷ್ಣ ಗೊತ್ತಿದೆ ಅಲ್ವಾ, ಲಕ್ಷ್ಮೀ ಬಾರಮ್ಮ ಗೊಂಬೆ ಅಂತಾನೆ ಪ್ರಖ್ಯಾತಿಯನ್ನ ಪಡೆದುಕೊಂಡಂತವ್ರು. ಸದ್ಯಕ್ಕೆ ಕಂಪ್ಲೀಟ್ ಆಗಿ ರೆಸ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಎಲ್ಲ ಒಂದು ಫ್ಯಾಮಿಲಿ ಗೆಟ್ ಟುಗೆದರ್ ಮಾಡಿ ಮನೇಲಿ ಸಮಯವನ್ನ ಕಳೀತಾರೆ. ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅದ್ಭುತವಾದಂತ ದೊಡ್ಡ ಕುಟುಂಬ. ಸೊ ಬಹಳಷ್ಟು ಜನರಿಗೆ ಖುಷಿ ಇದೆ. ಸೊ ಆದಷ್ಟು ಬೇಗ ನೇಹ ಅವರ ಮನೆಗೆ ಪುಟ್ಟ ಕಂದನ ಆಗಮನವಾಗುತ್ತೆ. ನೇಹ ಅವರ ಪತಿ ಚಂದನ್ ಅಂತ ಸದ್ಯಕ್ಕೆ ಅವರನ್ನ ನೀವು ಅಂತರಪಟ ಧಾರಾವಾಹಿಯಲ್ಲಿ ನೋಡ್ತಾ ಇರ್ಬೋದು. ಒಂದು ಹೀರೋ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ನಟ ಆಗಿದ್ದಾರೆ ಚಂದನ್ ಅವರು ಕೂಡ ಬಹಳಷ್ಟು ಖುಷಿಯಾಗಿದ್ದಾರೆ. ತಂದೆ ತಾಯಿ ಆಗಲು ಸಿದ್ಧವಾಗಿದ್ದಾರೆ ಚಂದನ್ ಮತ್ತು ನೇಹ. ಇನ್ನ ಸೀಮಂತ ಶಾಸ್ತ್ರ ಮಾಡೋದು ಬಾಕಿ ಇದೆ. ತುಂಬಾ ಚೆನ್ನಾಗಿ ಮನೆಯವರು ಆರೈಕೆಯನ್ನ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ರೆಸ್ಟ್ ಮಾಡ್ತಾ ಇದ್ದಾರೆ ನೇಹ ಅವರು. ಫ್ರೆಂಡ್ಸ್ ಗಳ ಜೊತೆ ಸಮಯವನ್ನ ಕಳೆಯುವುದು ಅಂದ್ರೆ ನೇಹ ಅವರಿಗೆ ತುಂಬಾನೇ ಇಷ್ಟ. ನೇಹ ಅವರ ಒಂದು ಆಪ್ತ ಸ್ನೇಹಿತೆ ಯಾರಪ್ಪ ಅಂದ್ರೆ ಅನುಪಮ ಅಂತ. ಸೊ ನೋಡಿರ್ಬೋದು. ಇನ್ನ ನೇಹ ಅವರ ಅಕ್ಕ ಸೋನುಗೌಡ ಅವರು ಕೂಡ ತುಂಬಾನೇ ಕ್ಲೋಸ್ ಆಗಿರ್ತಾರೆ. ಒಂದು ಫ್ರೆಂಡ್ಶಿಪ್ ರೀತಿಯ ಮೇಂಟೈನ್ ಮಾಡ್ತಾರೆ. ಅಕ್ಕ ಮತ್ತೆ ತಂಗಿ ಅಂತ ಅನ್ಸೋದೇ ಇಲ್ಲ. ನಿಮ್ಗೂ ಕೂಡ Neha Gowda ಇಷ್ಟನಾ? ತುಂಬಾ ಚೆನ್ನಾಗಿ ಈಗ ಸದ್ಯಕ್ಕೆ ಅಂತೂ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ತಾಯ್ತನವನ್ನ ಎಂಜಾಯ್ ಮಾಡಕ್ಕೆ ಕಾಯ್ತಾ ಇದ್ದಾರೆ. ತುಂಬಾ ಗರ್ಭಿಣಿಯಾಗಿದ್ದಾರೆ. ಇತ್ತೀಚೆಗಷ್ಟೇ ಒಂದು ವಿಚಾರವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳ ಹತ್ರ ಶೇರ್ ಮಾಡ್ಕೊತಾರೆ. ಅವತ್ತಿಂದಲೂ ಕೂಡ ಅಷ್ಟೇನೆ ಅಭಿಮಾನಿಗಳು ಪುಟ್ಟ ಮಗುವಿನ ನೋಡಕ್ಕೆ ಕಾಯ್ತಾ ಇದ್ದಾರೆ. ಇವರು ಕೂಡ ಅಷ್ಟೇನೆ ಮಗುವನ್ನ ಮನೆಗೆ ಬರ್ಮಾಡ್ಕೊಳ್ಳೋದು ತುಂಬಾನೇ ಕಾತುರದಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾವ ಮಗು ಆದ್ರೂ ಪರವಾಗಿಲ್ಲ, ಆದ್ರೆ ಖುಷಿಯಾಗಿರ್ಬೇಕು, ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತ ಕೂಡ ಅವರು ಕೂಡ ತಿಳಿಸಿದ್ದಾರೆ. ನೀವು ಕೂಡ ನೇಹ ಅವರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.